ಪಟ್ಟಣಕುಡಿ ಗ್ರಾಮದ ಶ್ರೀ ದತ್ತ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ಕಟ್ಟಡ ಪೂರ್ತಿಗೊಳಿಸಲು ರೂಪಾಯಿ ಹತ್ತು ಲಕ್ಷಗಳ ಅನುದಾನ ಮಂಜೂರಾತಿ. ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಆರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಗಳ ಕಟ್ಟಡಗಳ ನಿರ್ಮಾಣಕ್ಕಾಗಿ ರೂಪಾಯಿ ಎರಡು ಕೋಟಿ ಹದಿನೈದು ಲಕ್ಷಗಳ ಅನುದಾನ ಮಂಜೂರಾತಿ. ಬೆಳಗಲಿ ಗ್ರಾಮದ ಶ್ರೀ ಜೈ ಹನುಮಾನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ರೂಪಾಯಿ ಮೂವತ್ತ ಐದು ಲಕ್ಷಗಳ ಅನುದಾನ. ಜೋಡಟ್ಟಿ ಗ್ರಾಮದ ಶ್ರೀ ಬೀರೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ರೂಪಾಯಿ ಇಪ್ಪತ್ತೈದು ಲಕ್ಷಗಳ ಅನುದಾನ. ನಾಗರಮುನ್ನೋಳಿ ಗ್ರಾಮದ ಶ್ರೀ ಶಿವಯೋಗೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ರೂಪಾಯಿ ಮೂವತ್ತ ಐದು ಲಕ್ಷಗಳ ಅನುದಾನ. ಶ್ರೀ ಸಿದ್ದೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ಮೂವತ್ತ ಐದು ಲಕ್ಷಗಳ ಅನುದಾನ ಮತ್ತು ಯಡೂರ ಗ್ರಾಮದ ಶ್ರೀ ವೀರಭದ್ರೇಶ್ವರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡ ನಿರ್ಮಾಣಕ್ಕಾಗಿ ರೂಪಾಯಿ ಮೂವತ್ತ ಐದು ಲಕ್ಷಗಳ ಅನುದಾನ. ಮಾಂಚರಿವಾಡಿ ಗ್ರಾಮದಲ್ಲಿ ಸಮುದಾಯ ಭವನ ಕಟ್ಟಡ ನಿರ್ಮಾಣಕ್ಕಾಗಿ ಐವತ್ತು ಲಕ್ಷ ರೂಪಾಯಿಗಳ ಅನುದಾನ. ಹೀಗೆ ಒಟ್ಟು ಆರು ಕೃಷಿ ಸಹಕಾರ ಸಂಘಗಳ ಕಟ್ಟಡಗಳ ನಿರ್ಮಾಣಕ್ಕಾಗಿ ಎರಡು ಕೋಟಿ ಹದಿನೈದು ಲಕ್ಷಗಳ ಅನುದಾನ ಮಂಜೂರಾತಿ ಪಡೆದುಕೊಂಡು ಕಾಮಗಾರಿಗಳ ಕಾರ್ಯಾದೇಶ ಪತ್ರವನ್ನು ವಿತರಣೆ ಮಾಡಲಾಯಿತು. ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ರೂಪಾಯಿ ನಾಲ್ಕು ಪಾಯಿಂಟ್ ತೊಂಬತ್ತು ಕೋಟಿಗಳ ಅನುದಾನ ಮಂಜೂರಾತಿ ಆದೇಶ ಪತ್ರವನ್ನು ವಿಧಾನ ಪರಿಷತ್ನ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ವಿತರಿಸಿದರು. ಚಿಕ್ಕೋಡಿ ತಾಲೂಕಿನ ಹಳೆ ಯಡೂರ ಗ್ರಾಮದ ಶ್ರೀ ಪವಾಡ ಸಿದ್ದೇಶ್ವರ ದೇವಸ್ಥಾನ ನಿರ್ಮಾಣಕ್ಕಾಗಿ ರೂಪಾಯಿ ಹದಿನೈದು ಲಕ್ಷಗಳ ಅನುದಾನವನ್ನ ಶಾಸಕರ ಅನುದಾನದಲ್ಲಿ ಮಂಜೂರಾತಿ ಪಡೆಯಲಾಗಿರುತ್ತದೆ. ಇಲ್ಲಿಯವರೆಗೆ ಒಟ್ಟು ಇಪ್ಪತ್ತು ಲಕ್ಷಗಳ ಅನುದಾನವನ್ನ ಮಂಜೂರು ಮಾಡಲಾಗಿರುತ್ತದೆ. ಚಂದೂರ ಗ್ರಾಮದ ಡಾಕ್ಟರ್ ಬಿಆರ್ ಸಮುದಾಯ ಭವನ ಕಟ್ಟಡ ನಿರ್ಮಾಣಕ್ಕಾಗಿ ಸರ್ಕಾರದಿಂದ ರೂಪಾಯಿ ಇಪ್ಪತ್ತು ಲಕ್ಷ ಹಾಗೂ ಶಾಸಕರ ಅನುದಾನದಲ್ಲಿ ಇಪ್ಪತ್ತು ಲಕ್ಷ, ಹೀಗೆ ಒಟ್ಟು ರೂಪಾಯಿ ನಲವತ್ತು ಲಕ್ಷಗಳ ಅನುದಾನವನ್ನ ಮಂಜೂರು ಮಾಡಲಾಗಿದ್ದು, ಚಂದೂರು ಗ್ರಾಮದ ವಟಾರ, ಡೋಣಿ, ವಸಾಹತು ಮುಖಾಂತರ ಚಂದೂರ ಟೇಕ್ ಸೈನಿಕ ಟಾಕಳಿ ರಸ್ತೆಗೆ ಕೂಡುವ ರಸ್ತೆ ಸುಧಾರಣೆಗೆ ರೂಪಾಯಿ ಒಂದು ಕೋಟಿ ಹತ್ತು ಲಕ್ಷಗಳ ಅನುದಾನವನ್ನು ಮಂಜೂರು ಮಾಡಲಾಗಿದೆ. ಮಾಂಚರಿವಾಡಿ ಗ್ರಾಮದ ಗ್ರಾಮ ಪರಿಮಿತಿಯಲ್ಲಿ ರಸ್ತೆ ಡಾಮರೀಕರಣ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ರೂಪಾಯಿ ಒಂದು ಕೋಟಿಗಳ ಅನುದಾನ. ಪಟ್ಟಣಗುಡಿ ಗ್ರಾಮದ ಶ್ರೀ ದತ್ತ ದೇವಸ್ಥಾನದ ಹತ್ತಿರ ಸಮುದಾಯ ಭವನ ಕಟ್ಟಡ ಪೂರ್ತಿಗೊಳಿಸಲು ರೂಪಾಯಿ ಹತ್ತು ಲಕ್ಷಗಳ ಅನುದಾನ ಮಂಜೂರಾತಿ. ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಆರು ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘಗಳ ಕಟ್ಟಡ ನಿರ್ಮಾಣಕ್ಕಾಗಿ ರೂಪಾಯಿ ಎರಡು ಕೋಟಿ ಹದಿನೈದು ಲಕ್ಷಗಳ ಅನುದಾನ ಮಂಜೂರಾತಿ.
ಪವಾಡ ಸಿದ್ದೇಶ್ವರ ದೇವಸ್ಥಾನ ಅಂತೇಳಿ ಅದಕ್ಕೆ ಮುಜರಾಯಿ ಇಲಾಖೆಯಿಂದ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಈಗ ಹದಿನೈದು ಲಕ್ಷ ರೂಪಾಯಿ ಮತ್ತು ಅದಕ್ಕೆ ಕೊಟ್ಟು ಅದನ್ನು ಆ ದೇವಸ್ಥಾನ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಅದಕ್ಕೆ ಮುಗಿಸ್ತಾ ಇದ್ದೀವಿ. ಇದು ಒಂದನೇದು. ಆಮ್ಯಾಗ ಚಂದೂರು ಗ್ರಾಮದಾಗ ಅಂಬೇಡ್ಕರ್ ಭವನಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಮಂಜೂರಾಗಿತ್ತು.
ಆದರೆ ಅಲ್ಲಿ ಆ ಸಮುದಾಯದ ಬ ಜನ ನಮ್ಗೆ ಸ್ವಲ್ಪ ದೊಡ್ಡದು ಕಟ್ಟಿಕೊಡ್ರಿ ಅಂತ ಹೇಳಿ ನಾವು ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಶಾಸಕರ ಅನುದಾನದಾಗ ಕೊಟ್ಟ ನಲ್ವತ್ತು ಲಕ್ಷ ರೂಪಾಯಿಗೆ ಆ ಸ ಅಂಬೇಡ್ಕರ್ ಸಮುದಾಯ ಭವನ ಕೆಲಸ ಪ್ರಾರಂಭ ಮಾಡಿ ಎರಡು ತಿಂಗ್ಳ್ದಾಗ ಮುಗಿಸ್ತೀವಿ. ಅದೇ ಪ್ರಕಾರ ಚಂದೂರು ಗ್ರಾಮದಲ್ಲಿ ಕೊಠಾರ ಡೋಣಿ ವಸಾಹತು ಮುಂದದು ಚಂದೂರು ಟೇಕ್ ಸೈನಿಕ ಟಾಕಡಿಗೆ ಯಾವಾಗ ರೊಕ್ಕ ಕೊಡ್ತೈತಿ, ಅದಕ್ಕೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ಮಂಜೂರಾಗೈತಿ. ಮತ್ತು ಅದಕ್ಕೆ ಕಾಂಟ್ರಾಕ್ಟರ್ ಯಾರು?
ಅಳಗುಂಡಿ ಅಳಗುಂಡಿ
ಅಳಗುಂಡಿ. ಮುಗಿಸ್ ಎರಡು ತಿಂಗ್ಳ್ದಾಗ ಮುಗಿಸ್ಬೇಕು ಸಾಹೇಬ್ರೆ, ಯಾವ ವರ್ಕ್ ಎರಡು ತಿಂಗ್ಳ್ದಾಗ ಮುಗಿಬೇಕೆಲ್ಲ. ಮುಂದೆ ಚಿಕ್ಕೋಡಿ ತಾಲೂಕಿನ ಮಾಂದ್ರಿವಾಡಿ, ಎಲ್ಲದಾರ ಮಾಂದ್ರಿವಾಡಿ? ಮಾಂದ್ರಿವಾಡಿ ಗ್ರಾಮೀಣ ರಸ್ತೆ, ಊರಾಯಿನ ರಸ್ತೆ, ಚರಂಡಿ ಮತ್ತು ರಸ್ತೆಗೆ ಅದಕ್ಕೆ ಒಂದು ಕೋಟಿ ಕೊಟ್ಟಿದ್ದೆವು. ಅದಕ್ಕೆ ಕಾಂಟ್ರಾಕ್ಟರ್ ಕೊಂಡು
ಅಳಗುಂಡಿ ಅಳಗುಂಡಿ ವಿಠಲ ಅಳಗುಂಡಿ
ಎರಡು ಅಳಗುಂಡಿನ ಮಾಡ್ತಾಯಿನ ನೀವು ನಿಲ್ಸಿ ಮಾಡ್ಬೇಕು ಅದು ಎರಡು ತಿಂಗ್ಳ್ದಾಗ.
ಮಾಡ್ತಮ್ಮ.
ಆಮ್ಯಾಗ ದತ್ತ ದೇವಸ್ಥಾನ ಏಳುವರೆ ಲಕ್ಷ ರೂಪಾಯಿ ಕೊಟ್ಟಿದ್ವಿ ಪಟ್ಟಣಕುಡಿಯಾಗ. ಇವತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಸಂಸದರ ನಿಧಿಯಿಂದ ಕೊಡ್ತಾ ಇದ್ದೀವಿ. ಒಟ್ಟು ಹದಿನೇಳು ಲಕ್ಷ ರೂಪಾಯಿ ಐವತ್ತು ಲ ಐವತ್ತು ಸಾವಿರ ರೂಪಾಯಿಯನ್ನು ಕೊಟ್ಟು ಅದು ಪೂರ್ತಿ ಮಾಡ್ತೀವಿ. ಅದೇ ಪ್ರಕಾರ ಚಿಕ್ಕೋಡಿ ತಾಲೂಕಿನ ಆರು ವಿವಿಧ ಪ್ರಾಥಮಿಕ ಗ್ರಾಮೀಣ ಕೃಷಿ ಪತ್ತಿನ ಸಂಘಕ್ಕೆ ಎರಡು ಕೋಟಿ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದೆವು. ಎಷ್ಟು? ಎರಡು ಕೋಟಿ ಹದಿನೈದು ಲಕ್ಷ. ಬೆಳಗಲಿ ಜಯ ಹನುಮಾನ್ ವಿವಿಧ ವಿವಿಧ ಉದ್ದೇಶ ಗ್ರಾಮೀಣ ಸಹಕಾರಿ ಸಂಘಕ್ಕೆ ಮೂವತ್ತೈದು ಲಕ್ಷ. ಜೋಳಟ್ಟಿ ಗ್ರಾಮದ ಬೀರೇಶ್ವರ್ ವಿವಿಧ ಉದ್ದೇಶ ಪ್ರಾಥಮಿಕ ಸಹಕಾರಿ ಸಂಘಕ್ಕೆ ಇಪ್ಪತ್ತೈದು ಲಕ್ಷ. ನಾಗರಗುಂಡು ಮುನ್ನೋಳಿ ಗ್ರಾಮದ ಶ್ರೀ ಶಿವಯೋಗೇಶ್ವರ ವಿವಿಧ ಪ್ರಾಥಮಿಕ ಗ್ರಾಮೀಣ ಸಹಕಾರ ಕಟ್ಟಡ ನಿರ್ಮಾಣಕ್ಕಾಗಿ ಮೂವತ್ತೈದು ಲಕ್ಷ ಹಾಗೂ ಸಿದ್ದೇಶ್ವರ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಟ್ಟಡಕ್ಕಾಗಿ ಮೂವತ್ತೈದು ಲಕ್ಷ ಮತ್ತು ಯಡೂರು ಗ್ರಾಮದ ವೀರಭದ್ರೇಶ್ವರ ವಿವಿಧ ಉದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಕಟ್ಟಡ ನಿರ್ಮಾಣಕ್ಕಾಗಿ ಮೂವತ್ತೈದು ಲಕ್ಷ ಮತ್ತು ಕೊನೆಯದಾಗಿ ಮಾಂಜರಿವಾಡಿ ಗ್ರಾಮದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಐವತ್ತು ಲಕ್ಷ. ಹೀಗೆ ಒಟ್ಟು ಎರಡು ಕೋಟಿ ಹದಿನೈದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದೆವು. ಆ.
ಈ ಒಟ್ಟು ಇವತ್ತು ಗಣೇಶ್ ಹುಕ್ಕೇರಿಯವರು ಮತ್ತು ನನ್ನ ಪ್ರಯತ್ನದಿಂದ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಇವತ್ತು ನಾವು ಸದಲಗ ಚಿಕ್ಕೋಡಿ ಕ್ಷೇತ್ರಕ್ಕೆ ಕೊಡ್ತಾ ಇದ್ದೀವಿ. ಆ ಒಂದು ಕಂಡೀಷನ್, ಅಧಿಕಾರಿಗಳ ಕಂಡೀಷನ್ ಏನಪ್ಪ ಅಂದ್ರೆ ಈ ಕಾಮಗಾರಿಗಳನ್ನು ಎರಡು ಎರಡು ತಿಂಗಳದಾಗ ಮುಗಿಸ್ಬೇಕಂತ. ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದರು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದರು, ಅವ್ರಿಗೆ ಒಂದು ಎರಡು ತಿಂಗಳಕ್ಕಿಂತ ಮುಂದೆ ಒಂದು ದಿವಸ ಮುಂದೆ ಒಯ್ಯೋಂಗಿಲ್ಲ. ಮುಂದೆ ಹೋದ್ರೆ ನೀವು ಅಲ್ಲಿಗೆ ಆ ಕೆಲಸ ನಿಲ್ಲಿಸಿ ಅಷ್ಟೇ ಅಷ್ಟೇ ಎಸ್ಟಿಮೇಟ್ ಮಾಡಿ ಉಳಿದ ಉಳಿತಾಯ ಉಳಿತಾಯ ಅಂತ ತೋರಿಸಿ ಬೇರೆ ಮತ್ತೆ ಎಸ್ಟಿಮೇಟ್ ಮಾಡಿ. ಉದಾಹರಣೆ ಹೇಳೋದೇನಂದ್ರೆ, ಈಗ ಇದ್ರಾಗ ಕಡಕಲಾಟದಾಗ ಒಂದು ದುಡ್ಡು ಬಂದೈತಿ, ದುಡ್ಡು ಕೊಟ್ಟಿದ್ದೀವಿ, ಏನು ಪ್ರಶ್ನೆ ಇಲ್ಲ. ಅದಕ್ಕೆ ನೀವು ಏನು ಮಾಡಿರಿ, ಪ ಇದು ಪೂರ್ಣ ಆದ ನಂತರನ ಬರಿಬೇಕು. ಯಾರು ಆ ಪಾರ್ಟ್ ಬಿಲ್ ಬರೀತಾರೋ ಅಥವಾ ಯಾರು ಒತ್ತಾಯ ಮಾಡ್ತಾರೋ ಪಾರ್ಟ್ ಬಿಲ್ ಮಾಡೋಕೆ, ಅದು ಗಮ ಗಣೇಶ್ ಹುಕ್ಕೇರಿ ಅವ್ರ ಗಮನಕ್ಕೆ ತೊಗೊಂಡು ಬರ್ರಿ, ನಮ್ಮ ಗಮನಕ್ಕೆ ತೊಗೊಂಡು ಬರ್ರಿ. ಈ ಥರ ಈಗ ಆಗಿದ್ದ ಉದಾಹರಣೆ ಏನಲ್ಲ, ಖಡಕಲಾಟದಾಗ ಒಂದು ಕೋಟಿ ರೂಪಾಯಿದಾಗ S C P T S ಪಿದಾಗ work ಮಂಜೂರಾಗಿತ್ತು, ಐವತ್ತು ಲಕ್ಷ ರೂಪಾಯಿ ಬಿಡುಗಡೆ ಆಗಿತ್ತು. ಆ ಐವತ್ತು ಲಕ್ಷದ ಕೆಲಸ ಮಾಡಿದ ಮತ್ತು ಹೋದ ಜಿಗದ ಬೆಳಗಾವ್ಕ. ಅದ್ರ ಮುಂದಿನ ಕೆಲಸ ಮಾಡಂದ್ರೆ ಬರೋಕ್ಕೂ ತಯಾರಿಲ್ಲ, ಮತ್ತು ಗ ನಾವು ಚೇರ್ಮನ್ಗೂ ಹೇಳಿದ್ರು ಅವ್ರು ಒತ್ತಾಯ ಮಾಡಕ್ಕೆ ತಯಾರಿಲ್ಲ. ಅದಕ್ಕೆ ಒಂದೇ ಮಾತು ಹೇಳ್ತೇನೆ, ಯಾವುದೇ ಪರಿಸ್ಥಿತಿಯಾಗ ಆ ಪಾರ್ಟ್ ಬಿಲ್ ಅನ್ಕ ಒಟ್ಟ ಬರೆಯೋದಿಲ್ಲ. ಮತ್ತು ನೀವು ಅದನ್ನು ಹೈಲೈಟ್ ಮಾಡಿ. ಇಲ್ಲ ಚೇಷ್ಟೆ ಅಲ್ಲ, ಪಾರ್ಟ್ ಬಿಲ್ ಬರೆಯೋದಿಲ್ಲ. ಅದು ಐದು ಲಕ್ಷದಿರಲಿ, ಹತ್ತು ಲಕ್ಷ ಇರಲಿ, ಒಂದು ಕೋಟಿ ಇರಲಿ, ಎಲ್ಲ ಬಿಲ್ ಎಲ್ಲ ಇದಾಗಬೇಕು, ಕಾ ಕ ರಸ್ತಾ ಪೂರ್ತಿ ಆಗಬೇಕು, ಆಮ್ಯಾಗನ ಬಿಲ್ ಬರೀಬೇಕು. ಅದ್ರ ಒಳಗಾಗಿ ನೀವು ಬಿಲ್ ಬರೆದ್ರೆ ನಾ ಇಂಜಿನಿಯರ್ಗಳಿಗೆ ಕೇಳಂಗಿಲ್ಲ. ಇಷ್ಟೇ ಇವತ್ತು ದಿವಸ ನಾ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ರೂಪಾಯಿದ ಸದಲಗ ಚಿಕ್ಕೋಡಿ ಕ್ಷೇತ್ರದಲ್ಲಿ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ.
ಈ ಸಂದರ್ಭದಲ್ಲಿ ಸಿದ್ದಪ್ಪ ಮರ್ಯಾಯಿ, ದುಂಡಪ್ಪ ಕೋಟೆಪ್ಪಗೋಳ ವಕೀಲರು, ಮಹಾದೇವ ಈಟಿ ವಕೀಲರು, ಕಲ್ಲಪ್ಪ ಕರಗಾವೆ, ಅನಿಲ ಪಾಟೀಲ, ಬಾಬು ಡೋಣೆ, ಅನಿಲ ಮಾನೆ, ಮಹೇಶ್ ಕಾಗ್ಬಾಡೆ, ಅಶೋಕ್ ಹವಳೆ, ಮಹಾದೇವ ಹವಳೆ, ತೇಜಗೌಡ ಪಾಟೀಲ, ಸಂಜು ಪಾಟೀಲ, ಮಾರುತಿ ಕಾಂಬ್ಳೆ, ಹಳೆ ಯಡೂರ ಗ್ರಾಮದ ಪವಾಡ ಸಿದ್ದೇಶ್ವರ ದೇವಸ್ಥಾನದ ಕಮಿಟಿಯ ಸದಸ್ಯರು, ಚಂದೂರ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಕಮಿಟಿ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಗ್ರಾಮಸ್ಥರು, ಮಾಂಜರಿವಾಡಿ ಗ್ರಾಮದ ಗ್ರಾಮಸ್ಥರು, ಸಾರ್ವಜನಿಕರು ಮತ್ತು ಬೆಳಗಲಿ, ಜೋಡಟ್ಟಿ, ನಾಗರಮುನ್ನೋಳಿ, ಯಡೂರ ಹಾಗೂ ಮಾಂಜರಿವಾಡಿ ಸಹಕಾರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.